ರಾಜ್ಯದಲ್ಲಿಯೇ ಹೆಚ್ಚು ಭೂಗಳ್ಳರಿರೋದು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ. ಮೂಡಿಗೆರೆ, ಕಡೂರು ಭಾಗದಲ್ಲಿ ನಡೆದಿದೆ ಸಾವಿರಾರು ಎಕರೆ ಅಕ್ರಮ ಭೂ ಮಂಜೂರಾತಿ. ಭೂ ಕಬಳಿಕೆಗೆ ತಾರ್ಕಿಕ ಅಂತ್ಯ, ಕಂದಾಯ ಸಚಿವರ ಸೂಚನೆಯಾದ್ರೂ ಏನು?
ತಾರ್ಕಿಕ ಅಂತ್ಯಕ್ಕೆ ಮುಟ್ಟಬೇಕು. ಬರೀ ನಾವು ಟ್ರೈಲರ್ ತೋರಿಸ್ಬಿಟ್ಟು ಅಲ್ಲಿಗೆ ಬಿಡುವಂತಹದ್ದು ಸೂಕ್ತ ಅಲ್ಲ. ಎನ್ಕ್ವೈರಿ ಸ್ಟಾರ್ಟ್ ಮಾಡಿದ್ದೇವೆ. ಸುಮಾರು ಅಧಿಕಾರಿಗಳು ಭಾಗ ಆಗಿದ್ದಾರೆ. ಅಲ್ಲ, ಕಳೆದ ವಾರ ಕೂಡ ಒಬ್ಬ ತಹಶೀಲ್ದಾರನ್ನ ನಾನು ಸಸ್ಪೆಂಡ್ ಮಾಡಿದ್ದೇನೆ.
ಪ್ರಭಾವಕ್ಕೆ ಮಣಿಯಬೇಡಿ, ಸರ್ಕಾರಿ ಜಾಗವನ್ನ ಬಿಡಬೇಡಿ, ಅಧಿಕಾರಿಗಳಿಗೆ ಕಠಾರಿಯ ಅವರ ಖಡಕ್ ವಾರ್ನಿಂಗ್.
ಅವರು ತೋಟ ಹಾಕಿದ್ದಾರೆ, ಯಾವ ಕಾರಣಕ್ಕೂ ಬಿಡಬಾರದು. I very strict in these matters. ನಾನು ಯಾರಿಗೂ ಬಿಡುವುದಿಲ್ಲ, ನಾನು ಯಾರಿಗೂ ಬಿಡುವುದಿಲ್ಲ. ಕೆರೆ ಮುಳುಗಡೆ ಪ್ರದೇಶ ಕಟ್ಟಿದ್ರೆ ಎಲ್ಲ ಭೀಕರ ಬದಿ ಬರುತ್ತೆ. ಭೀಕರ of land even within ಹಿಡೋಳಿ ಜಮೀನು ಅದು ಸರ್ಕಾರಿ ಜಮೀನು.
ಭೂ ಒತ್ತುವರಿ, ಭೂ ಒತ್ತುವರಿ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಕೆಲ ವರ್ಷಗಳಿಂದ ಚರ್ಚೆಯ ಮುನ್ನೆಲೆಯಲ್ಲಿರುವ ವಿಷಯ ಅಂದ್ರೆ ಅದು ಭೂ ಒತ್ತುವರಿ. ಎಸ್, ರಾಜ್ಯದಲ್ಲಿಯೇ ಅತಿ ಹೆಚ್ಚು ಭೂ ಒತ್ತುವರಿ, ಅಕ್ರಮ ಭೂ ಮಂಜೂರಾದ ಜಿಲ್ಲೆ ಚಿಕ್ಕಮಗಳೂರು. ಅದರಲ್ಲೂ ಸಹ ಕಡೂರು ಮತ್ತು ಮೂಡಿಗೆರೆ ಭಾಗದಲ್ಲಿ ಸಾವಿರಾರು ಎಕರೆ ಭೂಮಿಯನ್ನ ದುಷ್ಟ ಅಧಿಕಾರಿಗಳು ಸುಳ್ಳು ದಾಖಲೆ ಸೃಷ್ಟಿಸಿ ಅಕ್ರಮ ಭೂ ಮಂಜೂರು ಮಾಡುವ ಮೂಲಕ ಸರ್ಕಾರಿ ಜಾಗಕ್ಕೆ ಕನ್ನ ಹಾಕಿದ್ದಾರೆ. ಇನ್ನು ಈ ಸಂಬಂಧ ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿಂದು ಅಧಿಕಾರಿಗಳ ಸಮ್ಮುಖದಲ್ಲಿ ಮಹತ್ವದ ಸಭೆ ನಡೆಸಿ ಅಕ್ರಮ ಭೂ ತೆರವಿನ ಬಗ್ಗೆ ಚರ್ಚೆ ನಡೆಸಲಾಯಿತು. ಇದೇ ವೇಳೆ ರಾಜ್ಯ ಕಂದಾಯ ಇಲಾಖೆಯ ಕಾರ್ಯದರ್ಶಿಗಳು, ಚಿಕ್ಕಮಗಳೂರು ಜಿಲ್ಲೆ ಉಸ್ತುವಾರಿ ಕಾರ್ಯದರ್ಶಿಗಳು ಆದ ರಾಜೇಂದ್ರ ಕುಮಾರ್ ಸಿಂಗ್ ಕಠಾರಿ ಅವರು ಜಿಲ್ಲೆಯ ತಹಶೀಲ್ದಾರ್ ಮತ್ತು ಉಪವಿಭಾಗಾಧಿಕಾರಿಗಳಿಗೆ ಸರ್ಕಾರಿ ಜಾಗವನ್ನ ಸರ್ವೆ ಮಾಡಿ ಗಡಿ ಗುರುತಿಸಿ ಬೇಲಿ ಹಾಕಿ ನೀರಿನ ಮೂಲಗಳಾದ ಕೆರೆ ಕಟ್ಟೆಗಳನ್ನ ಸಂರಕ್ಷಿಸುವಂತೆ ತಿಳಿಸಿದ್ರು. ಕಂದಾಯ ಮತ್ತು ಅರಣ್ಯ ಭೂಮಿಯಲ್ಲಿ ಎಷ್ಟೇ ದೊಡ್ಡ ತೋಟವಾಗಿರಲಿ, ಯಾರೇ ಪ್ರಭಾವಿಗಳು ಒತ್ತಡ ಮಾಡಿದ್ರೂ ಸಹ ಯಾವ ಪ್ರಭಾವಿಗಳ ಒತ್ತಡಕ್ಕೂ ಮಣಿಯದೆ ಯಾವ ಕಾರಣಕ್ಕೂ ಸರ್ಕಾರದ ಭೂಮಿಯನ್ನ ಅನ್ಯರ ಪಾಲಾಗಲು ಬಿಡಬೇಡಿ ಎಂದು ಖಡಕ್ ಸೂಚನೆ ನೀಡಿದ್ರು.
If anybody comes in between, restrict you, prevent you, please ruthlessly file criminal cases against them. Ruthlessly, I'm saying. ಈಗ ಲೇಕ್ಗಳನ್ನು ಪ್ರೊಟೆಕ್ಟ್ ಮಾಡಿ ನಮ್ಮ ಜವಾಬ್ದಾರಿ. ಕಡೂರು ಕಡೂರು ಯಾರು ಹೆಸರು ಕಡೂರಲ್ಲಿ?
ಮೂವತ್ತಾರು ಕೆರೆಗಳನ್ನು ಆಲ್ರೆಡಿ ಒತ್ತುವರಿಯಿಂದ ತೆರವುಗೊಳಿಸಿದ್ದೀವಿ. ಇನ್ನು ಎಂಬತ್ನಾಲ್ಕು ಒತ್ತುವರಿ ತೆರವುಗೊಳಿಸೋದಕ್ಕೆ ಬಾಕಿ ಇದೆ ಸರ್.
ಈಗ ಏನ್ ನಿಮ್ಮ ಕ್ರಿಯೆ ಯೋಜನೆ?
ಸರ್, ಮಂತ್ಲಿಲಿ ಒಂದು ವೀಕ್ಲಿಗೆ ಎಲ್ಲ ವಿ ಎಸ್ಗೆ ಅಲಾಟ್ ಮಾಡಿ ಅವ್ರವ್ರ ಇದರಲ್ಲಿ ಎಲ್ಲ ಡಿಪಾರ್ಟ್ಮೆಂಟ್ಗೂ ಸೇರಿ ಒಂದು ಮಂತ್ಲಿ ಆ್ಯಕ್ಷನ್ ಪ್ಲ್ಯಾನ್ ಮಾಡಿ ಮಂತ್ಲಿಗೆ ಒಂದು ಹತ್ತರಿಂದ ಹನ್ನೆರಡು ಕೆರೆಗಳನ್ನ ಒತ್ತುವರಿ ತೆರವುಗೊಳಿಸೋದಕ್ಕೆ ಮಾಡ್ಕೊಂಡು ಹೋಗ್ತೀವಿ sir.
People have encroached upon. ಅವರು ತೋಟ ಹಾಕಿದ್ದಾರೆ, ಯಾವ ಕಾರಣಕ್ಕೂ ಬಿಡಬಾರದು. Or else the secretary in charge will take action against all concerned officers. I am very strict in these matters. ನಾನು ಯಾರಿಗೂ ಬಿಡುವುದಿಲ್ಲ. I request both the assistant commissioner, please monitor this. ಇದು ಕೆರೆಗಳು ತುಂಬಾ ಇದೆ, ಆದ್ರೆ ಜನ ಒತ್ತುವರಿ ಮಾಡಿದ್ದಾರೆ. ಸೊ ಆಕಾರ ಬಂದಲ್ಲಿ ಏನ್ ಎಂಟ್ರಿ ಆಗಿದೆ, that is the core. Subsequent ಆಕಾರ ಬಂದಿಂದ ಆರ್ ಟಿ ಸಿ ಎಂಟ್ರಿ ಆಗುತ್ತೆ. ಸೊ ಆಕಾರ ಬಂದ ಪ್ರಕಾರ ಏನಿದೆ ನೋಡಿ, ನಂಬರ್ ಒನ್. ನಂಬರ್ ಟು, ಈಗ even if it is a private land, if it is a ಕಟ್ಟೆ, as per the R T C, ಕಟ್ಟೆ ಇದೆ ಬಿ ಖರಾಬ್ ಲ್ಯಾಂಡ್, ಅಲ್ಲಿ ಒಂದು ಎಂಟ್ರಿ ಇರುತ್ತೆ, ಕರೆಕ್ಟಾ? So that is again a government land. You can still say ಅವ್ರ ತೋಟದಲ್ಲಿ ಒಂದು ಲೇಕ್ ಇದೆ, ಅವ್ರ ಆ ಲೇಕ್ ಅವರೇ ಅಲ್ಲ. ಕಟ್ಟೆ ಅಂದ್ರೆ ಬಿ ಖರಾಬ್ land sir, government land. If anybody has doubt, you can come. ನಾವು ನಾನು ಡೈಲಿ ಆಫೀಸರ್ ಇದೇ ಕೂತ್ಕೊಂಡು ಕೆಲಸ ಮಾಡ್ತಾ ಇದ್ದೇನೆ ಈಗ. There is a list actually. ನಿಮ್ಮ manual five A five B ಪ್ರಕಾರ ಫೈವ್ ಬಿ ಅಲ್ಲಿ ಬರುತ್ತೆ ಅದು ಇಲ್ಲ. ಅದು ಯಾವ್ಯಾವ ಐಟಮ್ ಫೈವ್ ಬಿ ಅಲ್ಲಿ ಬರುತ್ತೆ ನಮ್ಮ ಸರ್ಕಲ್ ಇದೆ, ಟೂ ತೌಸಂಡ್ ಏಟೀನ್ ಸರ್ಕುಲರ್. ಕೆರೆ ಮುಳುಗಡೆ ಪ್ರದೇಶ, ಕಟ್ಟೆ ಎಲ್ಲ ಬಿ ಖರಾಬ್ ಅಲ್ಲಿ ಬರುತ್ತೆ. ಬಿ ಖರಾಬ್ ಲ್ಯಾಂಡ್ ಇವನ್ ವಿದಿನ್ ಹಿಡೋಳಿ ಜಮೀನು, ಅದು ಸರ್ಕಾರಿ ಜಮೀನು. ಬಟ್ ಈಗ to start with, first let us forget about ಹಿಡೋಳಿ ಜಮೀನು. ಫಸ್ಟ್ ನಾವಿದು core complete big number lake. ನನಗೆ ಇದು ಕೂಡ ಕೊಡಿ ಲೇಕ್ ಈಗ area wise categorise into more than hundred acres, more than fifty acres, more than twenty acres, ಆ ಟೈಪ್ ಮಾಡಿ ಕೊಟ್ರೆ let us focus on big lake first. So next time ಒಂದು ಸ್ಲೈಡ್ ಅಲ್ಲಿ, ಫಸ್ಟ್ ಸೆಕೆಂಡ್ ಸ್ಲೈಡ್ ಅಲ್ಲಿ ನಾವು ಬರೀ ಕಥೆಗಳು ಹೇಳಿ ಹೋಗ್ತೀವಿ. By the time I am tired, they are tired, ನಾವು ಕಥೆಗಳು ನೋಡ್ಕೊಂಡು ಹೋಗ್ತೀವಿ. ಸೊ ಈ ಕೆರೆ ಒತ್ತುವರಿ ತೆರವುಗೊಳಿಸಲಿಕ್ಕೆ ಒಂದು ವಿಶೇಷವಾಗಿ ನೀವು ಏನು ಫ್ರೈಡೆ ಮಾಡ್ತಾ ಇದ್ರಿ ಮಾಡಿ. And every day Friday evening I shall get some message, some small one page report that ಈ ತಾಲೂಕಲ್ಲಿ ಈ ನಾಲ್ಕು ಜನ ಸೇರ್ಕೊಂಡು ಈ ಕೆರೆಯನ್ನು ಎಷ್ಟು ಒತ್ತುವರಿ ಇದೆ ಖಾಲಿ ಮಾಡಿದೀವಿ. ಡಾಕ್ಯುಮೆಂಟೇಶನ್ ಮಾಡಿ with photo, video plus report ಜೊತೆಗೆ ಕಳಿಸ್ಬೇಕು. ಒಂದು ವೇಳೆ ಯಾವ ಡಿಪಾರ್ಟ್ಮೆಂಟ್ ಇಂದ ಸಪೋರ್ಟ್ ಸಿಕ್ಕಿಲ್ಲ, ಪೊಲೀಸ್ ಇಂದ ಸಿಕ್ಕಿಲ್ಲ, ಅಥವಾ ರೆವೆನ್ಯೂ ಅವರು ಬಂದಿಲ್ಲ, ಸರ್ವೆ ಅವರು ಬಂದಿಲ್ಲ, ಎಂ ಐ ಬಂದಿಲ್ಲ, ಪಿ ಆರ್ ಡಿ ಬಂದಿಲ್ಲ, ನನಗೆ ನನ್ನ ಗಮನಕ್ಕೆ ತರಬೇಕು. And both assistant commissioner should coordinate this and report to the concerned authorities higher up. And you also use the ಈಗ ಹೊಸ as per the latest ಭಾರತೀಯ ನ್ಯಾಯ ಸಂಹಿತ B N S appropriate provisions. ಈಗ ಅಲ್ಲಿ ಬಿ ಎನ್ ಎಸ್ ಅಲ್ಲಿ there are stringent provision for encroachment, encroachers against ಮಾಡಲಿಕ್ಕೆ ದಯವಿಟ್ಟು ಯೂಸ್ ಮಾಡಿ. I would request you can consult your officer ಅಲ್ಲಿ ಕೇಳಿ. There are three four relevant sections. There are also sections under this act. ಇದು ನೋಡಿ, ಈಗ ಇಲ್ಲಿ ಕೂಡ ಪ್ರೊವಿಷನ್ ಇದೆ, ನೋಡ್ಕೊಂಡು. There are serious, there are offence against the state, against the natural resources. So nobody should, ಇದು ಹೈಕೋರ್ಟ್, ಸುಪ್ರೀಂ ಕೋರ್ಟ್ ಎಲ್ಲಿ ಸ್ಟೇ ಸಿಗುದಿಲ್ಲ ಇಂಥ ಕೇಸಲ್ಲಿ. ದಯವಿಟ್ಟು ಪ್ರಯಾರಿಟಿ ಮೇಲೆ ಎಲ್ಲ ಲೇಕ್ ಖಾಲಿ ಮಾಡಿಸ್ಬೇಕು.
Encroachment remove ಮಾಡಬೇಕು.
ನಿನ್ನೆಯಷ್ಟೇ ಜಿಲ್ಲೆಗೆ ಆಗಮಿಸಿದ್ದ ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡರು ಭೂ ಒತ್ತುವರಿ ಬಗ್ಗೆ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡುವ ಮೂಲಕ ಈ ಸಂಬಂಧ ತಾರ್ಕಿಕ ಅಂತ್ಯವಾಡುವ ಬಗ್ಗೆ ತಿಳಿಸಿದ್ರು.
ತಾರ್ಕಿಕ ಅಂತ್ಯಕ್ಕೆ ಮುಟ್ಟಬೇಕು. ಬರೀ ಎನ್ಕ್ವೈರಿ ಆರ್ಡರ್ ಮಾಡಿ ಅಲ್ಲಿಗೆ ನಿಂತೋಗ್ಬಾರ್ದು. ಹಂಗಂತೆ ಹಿಂಗಂತೆ ಅಂತ ಹೇಳಿಬಿಟ್ಟು ಬರೀ ನಾವು ಟ್ರೈಲರ್ ತೋರಿಸ್ಬಿಟ್ಟು ಅಲ್ಲಿಗೆ ಬಿಡುವಂಥದ್ದು ಸೂಕ್ತ ಅಲ್ಲ. ಹಾಗೆ ಮಾಡಿದಾಗ ನಿಜವಾಗಿ ತಪ್ಪು ಮಾಡಿದವ್ರಿಗೆ ನಾವಿನ್ನೂ ಧೈರ್ಯ ಕೊಟ್ಟಂಗೆ ಆಗುತ್ತೆ, ಏನು ಮಾಡಿದರು ಅನ್ನೋ ಥರ ಭಾವನೆ ಬಂದ್ಬಿಡುತ್ತೆ. ಎನ್ಕ್ವೈರಿ ಸ್ಟಾರ್ಟ್ ಮಾಡಿದ್ದೇವೆ, ಸುಮಾರು ಅಧಿಕಾರಿಗಳು ಭಾಗಿಯಾಗಿದ್ದಾರೆ ಅಂತ ನಮಗೆ ಪ್ರಾಥಮಿಕ ವರದಿಯಲ್ಲಿ ಬಂದಿದೆ. ಇಲ್ಲ, ಕಳೆದ ವಾರ ಕೂಡ ಒಬ್ಬ ತಹಶೀಲ್ದಾರನ್ನು ನಾನು ಸಸ್ಪೆಂಡ್ ಮಾಡಿದ್ದೇನೆ. ವ್ಯಾಪಕವಾಗಿ ಅಲ್ಲದೆ ಹೋದರೂ ಕೂಡ ಅಲ್ಲಿ ಇಲ್ಲಿ ನಡೀತಾ ಇದೆ. ಫಾರೆಸ್ಟ್ ಲ್ಯಾಂಡನ್ನು ಯಾರೇ ಆಗಲಿ ಗೊತ್ತಿದ್ದು ಗೊತ್ತಿಲ್ಲದೆ ಗ್ರ್ಯಾಂಟ್ ಮಾಡಿದರೆ ಅದಕ್ಕೆ ಉಗ್ರ ಶಿಕ್ಷೆಯನ್ನು ಅವರು ಎದುರಿಸಬೇಕಾಗುತ್ತೆ. ನಾನು ಅಧಿಕಾರಿಗಳಿಗೆ ಎಚ್ಚರಿಕೆ ಕೊಟ್ಟಿದ್ದೇನೆ, ಇದನ್ನು ನಾವು ಸಹಿಸೋದಿಲ್ಲ ಅನ್ನುವಂಥದ್ದು. ನಮ್ಮ ಗಮನಕ್ಕೆ ಬಂದಾಗ ಅವ್ರ ಮೇಲೆ ಸೀರಿಯಸ್ ಆಗಿ ಆ್ಯಕ್ಷನ್ ಮಾಡ್ತಾ ಇದ್ದೇವೆ.
ದಿನೇ ದಿನೇ ಪ್ರಕೃತಿಯಲ್ಲಾಗುತ್ತಿರುವ ಅವಘಡಗಳು ನಮ್ಮ ಕಣ್ಣ ಕಟ್ಟಿವೆ. ಆದರೂ ಭೂಮಿ ಮೇಲಿನ ಅತಿಯಾದ ವ್ಯಾಮೋಹ ಭೂ ಒತ್ತುವರಿಗೆ ಕಾರಣವಾಗ್ತಿದೆ. ದಿನೇ ದಿನೇ ಅಕ್ರಮ ಭೂ ಕಬಳಿಕೆ ಪ್ರಕರಣಗಳು ಸಹ ಹೆಚ್ಚಾಗುತ್ತಲೇ ಇದೆ. ಇನ್ನು ನಮ್ಮ ಜಿಲ್ಲೆಯಲ್ಲಿ ಸರ್ಕಾರಿ ಭೂಮಿಯ ತೆರವಿಗಾಗಿ ವಿಶೇಷ ತಂಡವು ರಚನೆಯಾಗಿದ್ದು, ಮುಂದಿನ ದಿನಗಳಲ್ಲಿ ಎಷ್ಟರ ಮಟ್ಟಿಗೆ ಅಕ್ರಮ ಭೂ ತೆರವು ಕಾರ್ಯಾಚರಣೆ ನಡೆಯಲಿದೆ, ಸರ್ಕಾರದ ಜಾಗವನ್ನು ಉಳಿಸುವಲ್ಲಿ ಅಧಿಕಾರಿಗಳು ಎಷ್ಟರ ಮಟ್ಟಿಗೆ ಯಶಸ್ವಿಯಾಗಲಿದ್ದಾರೆ ಎಂದು ಕಾದು ನೋಡಬೇಕಿದೆ.